Evening students, and welcome to the all teachers who have attended this sessions. Okay, so today we are going to learn about pie chart in the topic of data handling. Okay, ಹಾಗಾದ್ರೆ ಟಾಪಿಕ್ ಯಾವ್ದು ಹೇಳ್ರಿ ನಮಗ? Data Handling ಅನ್ನುವ ಒಂದು ಟಾಪಿಕ್ ಅನ್ನ ನಾನು ಆಲ್ರೆಡಿ ಲಾಸ್ಟ್ ಕ್ಲಾಸ್ ಒಳಗ ಸ್ಟಾರ್ಟ್ ಮಾಡಿದ್ದೆ, ಹೌದಾ? Data Handling, right? ಹೌದಾ? ಅದ್ರೊಳಗೆ ಯಾವ್ದನ್ನ ಕಲ್ತ್ರಿ ಹೇಳ್ರಿ ನೀವು? ಪಿಕ್ಟೋಗ್ರಾಫ್ ಕಲ್ತೀರಿ, ಬಾರ್ ಗ್ರಾಫ್ ಕಲ್ತೀರಿ, ಡಬಲ್ ಬಾರ್ ಗ್ರಾಫ್ ಅನ್ನ ಕಲ್ತೀರಿ. Okay, we have learned about in our previous class. Okay, today we are going to learn about circle graph or pie chart. Okay, so last class ಒಳಗೆ ನಿಮಗ ಹೆಚ್ಚಿಗೆ ಹೆಚ್ಚಿಗೆ ರೆಸ್ಪಾನ್ಸ್ ಬಂದಿತ್ತು, ಬಹಳ ಜನ ಬಹಳ ಇಂಟ್ರೆಸ್ಟ್ ಇಲ್ಲ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಮಕ್ಕಳು ಅವಾಗ, ಹೌದಾ? ಸೊ ಇವತ್ತು ಯಾವ್ದಂದ್ರ circle graph or pie chart ಅನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಯಾವ್ದು ಹಾಗಾದ್ರೆ? ಸರ್ಕಲ್ ಗ್ರಾಫ್, ಸರ್ಕಲ್ ಗ್ರಾಫ್ ವೃತ್ತ ನಕ್ಷೆ ಅಂತಾರು, ಅಥವಾ ನಾವು circle graph or pie chart ಅಂತಾನು ಕರಿತೇವೆ. Okay, pie chart, right? So ಹಾಗಾದ್ರೆ ಈ ಪೈ ಚಾರ್ಟ್ ಅನ್ನ ಲಾಸ್ಟ್ ಕ್ಲಾಸ್ ಒಳಗ್ ನಿಮಗ್ ತೋರಿಸಿದ್ದೆ ಯಾವ ರೀತಿ ಇರ್ತೈತಿ ಅದು ಅಂತ ಹೇಳಿ, ಹೌದಾ? ಸೊ ಯಾವ ರೀತಿ ಇರ್ತೈತಿ ಅಂತ ಹೇಳಿ ನೋಡೋಣಂತ ಈಗ, ಕರೆಕ್ಟಾ? ಸೊ ಇಲ್ಲೇನಾಗತ್ತ, ಪೈ ಪೈ ಗ್ರಾಫ್ ಅಂದ್ರೆ ಈ ರೀತಿ ಇರ್ತೈತಿ ನಮಗ್, ಹೌದಾ? ಅಕಾರ್ಡಿಂಗ್ ಟು our data, ಹೌದಾ? ಸೊ ನಮಗಲ್ಲಿ ಎಷ್ಟೋ ಆಂಗಲ್ ಇರ್ಬೋದು. ನಾನು ಈ ರೀತಿ ಒಂದು ನಿಮಗ ಜಸ್ಟ್ ಎಕ್ಸಾಂಪಲ್ ಅನ್ನ ಕೊಡ್ತಾ ಇದ್ದೀನಿ, ಹೌದಾ? ನಮ್ದು ಫಾರ್ ಎಕ್ಸಾಂಪಲ್ ಈಗ ಒಂದು ನಮ್ದು ಪೈ ಗ್ರಾಫ್ ಈ ರೀತಿ ಇರ್ತೈತಿ, ಹೌದಾ? ಸೊ ನಾವು ಇವತ್ತು ನಾವ್ ಏನ್ ಕಲಿತಾ ಇದೀವಿ ಅಂದ್ರ ಪೈ ಗ್ರಾಫ್ ಅನ್ನ ಯಾವ ರೀತಿ ನಾವು ಕನ್ಸ್ಟ್ರಕ್ಟ್ ಮಾಡ್ಬೋದು ಅಥವಾ ಅದನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನ ನಾನು ಇವತ್ತ ಹೇಳ್ತಾ ಇದ್ದೀನಿ, ರೈಟ್? ಹಾಗಾದ್ರೆ ಎಲ್ರು ರೆಡಿ ಇದ್ದೀರಾ? ಸೊ ನಿಮ್ಮದೇ ಬುಕ್ ಇರ್ತಕ್ಕಂತ ಎಕ್ಸಾಂಪಲ್ಸ್ ಅನ್ನ ನಾನು ಒಂದು ಹೇಳ್ತಾ ಇದ್ದೀನಿ. ಅದು ಯಾವ್ದಂದ್ರೆ ನಾನು ಇಲ್ಲೇ ನಿಮ್ಗ ಒಂದ್ಸಲ ತೋರಿಸ್ತೇನೆ ನೋಡ್ರಿ, ನಿಮ್ಮ ಬುಕ್ ಇದ್ರೆ ನೀವು ನೋಡ್ಬೋದು. ಹ್ಮ್ ಇಲ್ಲಿದೆ ನೋಡ್ರಿ, ಕಾಣಿಸ್ತಾ ಇರ್ಬೋದು ನಿಮಗೆ, ಹೌದಾ? ಅಲ್ಲಿ ಏನಾಗಿದೆ, ಫ್ಲೇವರ್ಸ್ ಅಂತ ಇದೆ. Students in percent percent preferring the flavour in fraction fraction of three sixty. ಈಗ ನಿಮ್ಗೆ ಏನಾಗತ್ತ ಹೇಳ್ರಿ, ಅಲ್ಲೇ students in percent preferring the flavours ಅಂತ ಫ್ಲೇವರ್ಸ್ ಅಂತ ಇದೆ. ಸೊ ನಾನು ಜಸ್ಟ್ ನಿಮಗೆ ತೋರಿಸಿದೆ, ನಿಮ್ಮ ಬುಕ್ ಒಳಗಿದ್ರೆ ನೀವು ಅಲ್ಲೇ ನೋಡ್ಬೋದು, ಯಾಕಂದ್ರೆ ನಾನು ಇಲ್ಲೇ ಬೋರ್ಡ್ ಮೇಲೆ ಸಾಲ್ವ್ ಮಾಡ್ತಾ ಇದ್ದೀನಿ, ಹೌದಾ? ಸೊ ನಿಮ್ಗೆ ಏನಾಯ್ತು ಹೇಳ್ರಿ, ಬಾರ್ ಗ್ರಾಫ್ ಮತ್ತೆ ಯಾವ್ದು ಹೇಳ್ರಿ, ಪಿಕ್ಟೋಗ್ರಾಫ್ ಇರ್ಬೋದು, ಬಾರ್ ಗ್ರಾಫ್ ಇರ್ಬೋದು, ಡಬಲ್ ಬಾರ್ ಗ್ರಾಫ್ ಇರ್ಬೋದು. ಅಲ್ಲಿ ಏನಿತ್ತು, ಆ ಗಿವನ್ ಡಾಟಾ ಏನಿತ್ತು ಅದನ್ನೇ ತಗೊಂಡ್ ಹೋಗಿ ನಾವ್ ಏನ್ ಮಾಡ್ತಾ ಇದ್ವಿ, ಬಾರ್ ಗ್ರಾಫ್ ಅನ್ನ ಹಾಕ್ಬಿಡ್ತಾ ಇದ್ವಿ. ಬಟ್ ಇಲ್ಲಿ ಹಾಗಾಗೋದಿಲ್ಲ. ಈ ಪೈ ಚಾರ್ಟ್ ಒಳಗ ಅಥವಾ ಸರ್ಕಲ್ ಗ್ರಾಫ್ ಒಳಗ ನಾವ್ ಏನ್ ಮಾಡ್ತೀವಿ, ಆ ಕೊಟ್ಟಿರುವಂತಹ ಡಾಟಾಗಳನ್ನ ನಾವು, ಇದು ಯಾವ್ದಿದೆ, ಇದು ಸರ್ಕಲ್ ಇದೆ, ಹೌದಾ? ನಮ್ಗೆ ಇಲ್ಲಿ ಎಕ್ಸಾಕ್ಟ್ ನಂಬರ್ಸ್ ಗಳನ್ನ ನಮ್ಗ ತೋರಿಸ್ಲಿಕ್ಕೆ ಬರುದಿಲ್ಲ.
ಹೌದಾ? It has a numbers in degree, ಹೌದಾ? ಅಂದ್ರೆ ನಮ್ಗ ಕೋನಗಳಲ್ಲಿ ಅಥವಾ ಡಿಗ್ರಿಯಲ್ಲಿ ಇದು ನಂಬರ್ಸ್ ಗಳನ್ನ ಇದು ಹೊಂದಿದೆ. ಸೊ ನಾವ್ ಹಂಗೆ ನಂಬರ್ಸ್ ಗಳನ್ನ ತಂದು ನಾವಿಲ್ಲಿ ಐಡೆಂಟಿಫೈ ಮಾಡ್ಲಿಕ್ಕೆ ಬರುದಿಲ್ಲ. Okay, we have to convert that data into the in terms of degree, ಹೌದಾ? ಡಿಗ್ರಿ ಒಳಗ್ ನಾವ್ ಅದನ್ನ ಏನ್ ಮಾಡ್ಬೇಕು? ಕನ್ವರ್ಟ್ ಮಾಡ್ಬೇಕು. ಡಿಗ್ರಿ ಮೀನ್ಸ್ ಈಗ forty five degree angle or thirty degree angle or ninety degree angle, ಹೌದಾ? ಸೊ ಹಾಗಾಗಿ ಆ ಕನ್ ನಮ್ಮ ಯಾವ್ದು ಹೇಳ್ರಿ, ಅದನ್ನ ಒಂದು ಡಿಗ್ರಿ ಒಳಗ ಕನ್ವರ್ಟ್ ಮಾಡಿದಾಗ ನಮ್ಗೆ ಏನಾಗತ್ತ, ಈ Pie chart ಅನ್ನ ನಾವು ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತೈತಿ, ಹೌದಾ? ಹಾಗಾದ್ರೆ ಅಲ್ಲಿ ಏನಾಗಿದೆ, ನಾನ್ ಜಸ್ಟ್ ಓದ್ತಾ ಓದ್ತಾ ಹೋಗ್ತೀನಿ, ನೀವು ನೋಡ್ತೀರಿ ಅಲ್ಲೆಲ್ಲ ಆಲ್ರೆಡಿ ಸಾಲ್ವ್ ಮಾಡಿದಾರ. ನಿಮಗೆ ಎಕ್ಸಾಂಪಲ್ ನಾನ್ ಮತ್ತೆ ಇದ್ರೊಳಗೆ ಹೇಳ್ತೀನಿ ನಿಮ್ಗೆ ಎಕ್ಸರ್ಸೈಸ್ ಒಳಗ. ಸೊ ಅಲ್ಲಿ ಏನಾಗಿದೆ, ಫ್ಲೇವರ್ ನೋಡ್ರಿ, ಚಾಕ್ಲೇಟ್ ಇದೆ, ವೆನಿಲಾ ಇದೆ, ಆ ಏನಿದೆ ಇತರೆ ಅಂದ್ರ ಅದರ್ಸ್ ಅಂತ ಇದೆ, ಹೌದಾ? ಅಲ್ಲಿ ಏನಾಗಿದೆ, ಪ್ರಿಫರ್ ಪರ್ಸೆಂಟ್ ಅಂದ್ರ ವಿದ್ಯಾರ್ಥಿಗಳು ಇಷ್ಟಪಡುವಂತಹ ಪರ್ಸೆಂಟ್ ಎಷ್ಟಿದೆ, ಚಾಕ್ಲೇಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಇಷ್ಟಪಡ್ತಿದಾರು. ವೆನಿಲಾ ಅನ್ನ ಯಾರು ಎಷ್ಟು ಎಷ್ಟು ಜನ ಇಷ್ಟ ಪಡ್ತಾ ಇದಾರು, ಟ್ವೆಂಟಿ ಫೈವ್ ಪರ್ಸೆಂಟ್. ಬೇರೆ ಫ್ಲೇವರ್ ಅನ್ನ ಬೇರೆ ಫ್ಲೇವರ್ ಅನ್ನ ಇಷ್ಟ ಪಡ್ತಾ ಇರೋದು twenty five percent. Okay, so ಇಲ್ಲಿ ಏನಾಗತ್ತ, ಅದನ್ನ ಏನ್ ಮಾಡಿದಾರು, ಇನ್ ಫ್ರಾಕ್ಷನ್, ಅದನ್ನ ಭಿನ್ನ ರಾಶಿ ಒಳಗ, ಹೌದಾ, ಭಿನ್ನ ರಾಶಿ ಒಳಗ ಬರ್ದಿದಾರ. ಸೊ ನಿಮ್ ಬುಕ್ ಒಳಗ ನೋಡ್ತಾ ಇರ್ಬೋದು ಅನ್ಕೋತೀನಿ ನಾನು, ಹೌದಾ? ಸೊ ಅಲ್ಲಿ ಏನಾಗಿದೆ, ಫಿಫ್ಟಿ ಪರ್ಸೆಂಟ್ ಮೀನ್ಸ್ ಏನಾಗತ್ ನಮಗದು, ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂದ್ರ ನಮ್ಗ ಈಗ ಫಾರ್ ಎಕ್ಸಾಂಪಲ್ ಫಿಫ್ಟಿ ಪರ್ಸೆಂಟ್ ಅಂದ್ರ ನಾನು ಅದನ್ನ ಫಿಫ್ಟಿ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಕನ್ಸಿಡರ್ ಮಾಡ್ತೀನಿ. ಅಂದ್ರೆ ಇದ್ರ ಅರ್ಥ ಏನ್ ನಮಗ, ನೂರಕ್ ಐವತ್ ಅಂದಂಗ, ಹೌದಾ? ನೂರಕ್ಕ ಐವತ್ ಪರ್ಸೆಂಟ್ ಅಂದ್ರೆ ಐವತ್ ಮಾರ್ಕ್ಸ್, ಫಾರ್ ಎಕ್ಸಾಂಪಲ್ ಐವತ್ತರಷ್ಟು. ಈಗ ನೂ ನಿಮಗ್ ಇನ್ನೂ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗ್ಬೇಕು ಅಂದ್ರ ಹಂಡ್ರೆಡ್ ಜನ ಸ್ಟೂಡೆಂಟ್ಸ್ ಇದ್ರಂದ್ರ ಅದ್ರೊಳಗ ಫಿಫ್ಟಿ ಸ್ಟೂಡೆಂಟ್ಸ್ ಏನ್ ಮಾಡ್ತಾ ಇರ್ತಾರೋ ಚಾಕ್ಲೇಟ್ ಫ್ಲೇವರ್ ಅನ್ನ ಇಷ್ಟ ಪಡ್ತಿರ್ತಾರೋ. ಓಕೆ, ಇನ್ನು ಮಿಕ್ಕಿದ ಟ್ವೆಂಟಿ ಫೈವ್ ಪರ್ಸೆಂಟ್ ಏನನ್ನ ಇಷ್ಟ ಇಷ್ಟ ಪಡ್ತಾ ಇದ್ದಾರು, ವೆನಿಲಾ ಫ್ಲೇವರ್ ಅನ್ನ ಇಷ್ಟ ಪಡ್ತಾ ಇದ್ದರು. ಇನ್ನು ಮಿಕ್ಕಿದಂತಹ ಟ್ವೆಂಟಿ ಫೈವ್ ಪರ್ಸೆಂಟ್ ಬೇರೆ ಫ್ಲೇವರ್, ಬೇರೆ ರೀತಿ ಇರ್ತಕ್ಕಂತ ಫ್ಲೇವರ್ ಅನ್ನ ಇಷ್ಟ ಪಡ್ತಾ ಇದ್ದಾರು, ಹೌದಾ? ಫ್ಲೇವರ್ ಇದು ಏನಾಯ್ತು, ಯಾವ್ದ್ರ ಬಗ್ಗೆ ಹೇಳ್ತಾ ಇರ್ಬೋದು ಹೇಳ್ರಿ ಅವ್ರು ನಿಮಗೀಗ? ಯಾವ್ದಿದು ಫ್ಲೇವರ್ ಅಂತ ಇದೀವಲ್ಲ, ಮೇ ಬಿ ಯಾವ್ದಕ್ ರಿಲೇಟೆಡ್ ನಿಮ್ಗೆಲ್ಲ ಬಹಳ ಇಷ್ಟ ಆಗಿರ್ತಕ್ಕಂಥದ್ದು. ಎಕ್ಸಾಕ್ಟ್ಲಿ ಇದು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದಾರ ಅವ್ರು ಹೇಳ್ರಿ? ಐಸ್ ಕ್ರೀಮ್ ಫ್ಲೇವರ್ಸ್ ಗಳು ಬರ್ ಬೇರೆ ಬೇರೆ ಇರ್ತಾವ, ಹೌದಾ? ಅದ್ರೊಳಗ್ ಚಾಕ್ಲೇಟ್ ಅಂತ ಇರ್ತೈತಿ, ವೆನಿಲಾ ಅಂತ ಇರ್ತೈತಿ, ಸ್ಟ್ರಾಬೆರಿ ಅಂತ ಇರ್ತೈತಿ, ಹೌದಾ? ಅದು ಅವ್ರವ್ರ ಫೇವ್ರೇಟ್ ಅದ್, ಹೌದಾ? ಅವ್ರು ಯಾವ್ದು ಇಷ್ಟ ಪಡ್ತಾರೋ, ಈಗ ನೂರಕ್ಕ ಐವತ್ ಜನ ಇಷ್ಟ ಪಡ್ತಾರ. ಸೊ ಇದನ್ನ ನಾನು ಏನ್ ಮಾಡ್ಬೇಕೀಗ, ಫಿಫ್ಟಿ ಪರ್ಸೆಂಟ್ ಅನ್ನ ಇಲ್ಲೇ ತಗೊಂಡ್ ಹೋಗಿ ನನಗ Pie chart ಒಳಗ್ ಹಾಕಿದ್ರ ಅದು ನಮಗ Pie chart ಮಾಡ್ಲಿಕ್ಕೆ ಬರುದಿಲ್ಲ, ಹೌದಾ? ಈಗ ಫಸ್ಟ್ ಆದಷ್ಟು ಇದನ್ನ ಏನ್ ಮಾಡ್ತೇನೆ ನಾನು, ಇದನ್ನ ಏನ್ ಮಾಡ್ತೇನೆ, ಕಡ್ತಾ ಹೊಡಿತೀನಿ ಅಥವಾ ಇದನ್ನ ಸಿಂಪ್ಲಿಫೈ ಮಾಡ್ತೇನೆ. Okay, so zero zero cancel, five one za five two za, ಎಷ್ಟು ಬಂತು? ಒನ್ ಬೈ ಟೂ ಬಂತು. ಓಕೆ, ಒನ್ ಬೈ ಟೂ ನಿಮ್ಮ ಬುಕ್ ಒಳಗ್ ನೋಡ್ತಾ ಇರ್ಬೋದು ನೀವು, ಹೌದಾ? ಒನ್ ಬೈ ಟೂ ಬಂದಿದೆ. ಈಗ ಇದನ್ನ ಒನ್ ಬೈ ಟೂ ಅಂದ್ರೆ ನೀವು ಯಾವ ರೀತಿ ಇಲ್ಲ ಇದನ್ನ ಗುರುತಿಸ್ಲಿಕ್ಕೆ ಆಗತ್ ಹೇಳ್ರಿ, ನಿಮಗ ಆಗೋದಿಲ್ಲ. ಸೊ ಅವಾಗ ನೀವ್ ಏನ್ ಮಾಡ್ತೀರಿ, ಇದನ್ನ ಡಿಗ್ರಿಗೆ ಕನ್ವರ್ಟ್ ಮಾಡ್ಬೇಕಂದ್ರ ಅಥವಾ ಕೋನಗಳಿಗೆ ಆಂಗಲ್ಸ್ ಗಳಿಗೆ ಕನ್ವರ್ಟ್ ಮಾಡ್ಬೇಕಂದ್ರ ಇದನ್ನ ಇಂಟು ತ್ರೀ ಸಿಕ್ಸ್ಟಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿಗೆ ಇದನ್ನ ಏನ್ ಮಾಡ್ಬೇಕು, ಮಲ್ಟಿಪ್ಲೈ ಮಾಡಿ ನಾನು ಏನ್ ಮಾಡ್ತೀನಿ ಈಗ ಇದನ್ನ ಸಿಂಪ್ಲಿಫೈ ಮಾಡ್ತೇನೆ. Okay, have to simplify. ಇದನ್ನ ಏನ್ ಮಾಡ್ಬೇಕು, ತ್ರೀ ಸಿಕ್ಸ್ಟಿಗೆ ಸಿಂಪ್ಲಿಫೈ ಮಾಡಿದ್ರ ನಮಗ್ ಏನಾಗತ್ತದು, ಇಲ್ಲಿ ಇರ್ತಕ್ಕಂತ ಇದೊಂದು ಫಿಫ್ಟಿ ಪರ್ಸೆಂಟ್ ಅನ್ನುವಂಥ ಒಂದು ಡಾಟಾ ನಮ್ಗೆ ಎಲ್ಲಿ ಸಿಗ್ತೈತಿ, ಇನ್ ಆಂಗಲ್ ಒಳಗ್ ಸಿಗ್ತೈತಿ, ಹೌದಾ? It is use easy to identify. ಅವ್ರ ಇಲ್ಲಿ ಏನ್ ಮಾಡ್ತೈತಿ ನಮಗ ಕ್ರಿಯೇಟ್ the pie chart, ಹೌದಾ? ಇದು ಈ ಒಂದು ಡಾಟಾ ನಮಗ ಏನಾಗತ್ತ, ಈ ಒಂದು Pie chart ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ನಮಗ ಹೆಲ್ಪ್ ಆಗ್ತೈತಿ, ಹೌದಾ? ಸೊ ಇದು ಎಷ್ಟಾಗತ್ ನೋಡ್ರಿ, ಇದು ಎಷ್ಟಾಗತ್ತ, ಟೂ ಒನ್ ಜಾ ಟೂ ಒನ್ ಜಾ ಟೂ, ಅಲ್ಲೇ three minus two is one, one ಇದೊಂದು ಸಿಕ್ಸ್ ಎಷ್ಟಾಯ್ತು, ಸಿಕ್ಸ್ಟೀನ್ ಆಯ್ತು. ಟೂ ಏಟ್ ಜಾ, ಆಮೇಲೆ ಇದು zero, so one eighty degree ಬಂತು, ಹೌದಾ? ಅಂದ್ರ ಈ ಫಿಫ್ಟಿ ಪರ್ಸೆಂಟ್ ಅನ್ನೋದನ್ನ ನಾನು ಏನ್ ಮಾಡಿದೆ ಈಗ ಒನ್ ಏಯ್ಟಿ ಡಿಗ್ರಿಗೆ ಕನ್ವರ್ಟ್ ಮಾಡಿದೆ, ರೈಟ್? ಹೌದಾ? ಸ್ವಲ್ಪ ಇದನ್ನ ನೋಡ್ರಿ, ಈ ತ್ರೀ ಸಿಕ್ಸ್ಟಿ ನಾನು ಸಡನ್ ಆಗಿ ಇದನ್ನ ಕ್ಯಾಲ್ಕುಲೇಟ್ ಮಾಡಿದೆ. ನಿಮಗೆ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ನೀವು ಕಲೀರಿ, ಹೌದಾ? ಬಟ್ ನಾನು ಆದ್ರೂ ಇನ್ನೊಂದ್ಸಲ ಹೇಳ್ತೀನಿ, ಈಗ ನಾನು ಸಡನ್ ಆಗಿ ಹೇಳಿದೆ ಮೇಡಮ್ ಎಲ್ಲಿ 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 ಸಿಂಪ್ಲಿಫೈ ಮಾಡಿದ್ರು ಗೊತ್ತಾಗ್ಲಿಲ್ಲ ಅನ್ಕೋಬೇಡ್ರಿ, ಹೌದಾ? ಈಗ ತ್ರೀ ಸಿಕ್ಸ್ಟಿ, ಹೌದಾ? ಇದನ್ನ ಟೂ ದಿಂದ ಡಿವೈಡೆಡ್ ಬೈ ಮಾಡ್ರಿ, ಹೌದಾ? ಸೊ ಈಗ ಏನಾಯ್ತು, ಟೂ ಒನ್ ಜಾ ಟೂ, ರೈಟ್? ಹೌದಾ? Three minus two is one, ಈ ಸಿಕ್ಸ್ ಅನ್ನ ಇಲ್ಲಿ ಇಳಿಸ್ಕೋರಿ, ಹೌದಾ? ಸಿಕ್ಸ್ಟೀನ್ ಆಯ್ತು, ಹೌದಾ? Two how much sixteen, two eight za sixteen, zero zero, ಆಮೇಲೆ ಇಲ್ಲಿ ಝೀರೋ ಅನ್ನ ಇಳಿಸ್ಕೊಂಡ್ವಿ, that is also zero. So ಹಾಗಾಗಿ ಎಷ್ಟು ಬಂತು ನಮಗ, ಒನ್ ಏಯ್ಟಿ ಅಂತ ಬಂತು. ಮೇಡಮ್ ನಮ್ಗೆ ಇಷ್ಟು ಸಿಂಪ್ಲಿಫೈ ಆಗಿ ಯಾಕೆ ಹೇಳ್ತಾ ಇದ್ದೀರಿ, ಹೌದಾ? ಯಾಕೆ ಇಷ್ಟು ಹೇಳ್ತಾ ಇದ್ದೀರಿ? ಸಮ್ ಟೈಮ್ ಏನು ಇಲ್ಲ, ಯಾಕಂದ್ರೆ ನಾನು ಈಗ ಆಲ್ರೆಡಿ ನೀವು ಏಟ್ ಸ್ಟ್ಯಾಂಡರ್ಡ್ ಇದ್ದೀರಿ, ನಮ್ಗೆ ಇಷ್ಟು ಸಣ್ಣ ಪ್ರಾಬ್ಲಮ್ ಹೇಳ್ಬೇಡ್ರಿ ಮಿಸ್ ಅಂತ ಹೇಳ್ಬೋದು ನೀವು. ಬಟ್ ನಿಮಗ್ ಏನಾಗ್ತೈತಿ, ಸಮ್ ಟೈಮ್ ಇದು ಅಂಡರ್ಸ್ಟ್ಯಾಂಡ್ ಆಗುದಿಲ್ಲ. ನಾನು ಇಲ್ಲೇ ಇಲ್ಲೇ ಮಾಡಿದೆ ಅಂದ್ರ ನಿಮಗ್ ಗೊತ್ತಿರ್ತೈತಿ ಇದು, ಬಟ್ ನಿಮಗ್ ಈ ರೀತಿ ಮಾಡಿದಾಗ ನಿಮ್ಗ ಅಂಡರ್ಸ್ಟ್ಯಾಂಡ್ ಆಗುದಿಲ್ಲ, ಹೌದಾ? ಸೊ ನಮ್ಗ ಅದ ಅದು ಅಸಹ್ಯ ಅಂತ ತಿಳ್ಕೊಳ್ ಹೋಗಿಲ್ಲ. ಒಟ್ಟಿನಲ್ಲಿ ನಮ್ಗೆ ಏನಾಗ್ಬೇಕು, ಆನ್ಸರ್ ಬರ್ಬೇಕು, ನಾವು ಕಲಿಬೇಕು, ಹೌದಾ? ಹಾಗಾಗಿ ನಾನು ನಿಮ್ಗೆ ಇದನ್ನ ಮತ್ತೊಂದ್ಸಲ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ನಮ್ದು ಎಷ್ಟು ಬಂತಿಲ್ಲೇ, ಒನ್ ಏಯ್ಟಿ ಡಿಗ್ರಿ ಬಂತು, ರೈಟ್? ಹೌದಾ? ಸೆಕೆಂಡ್ ಒನ್ ಏನಿದೆ ನೋಡ್ರಿ, ಸೆಕೆಂಡ್ ಒನ್ ಎಷ್ಟಿದೆ? ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಹೌದಾ? ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಇದೆ, right? So twenty five percent means twenty five divided by hundred, ಹೌದಾ? ಸೊ ನೀವು ಅರ್ಥ ಮಾಡ್ಕೋರಿ, ಟ್ವೆಂಟಿ ಫೈವ್ ಪರ್ಸೆಂಟ್ ಮೀನ್ಸ್ ಇಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ ಒಳಗ ಇಪ್ಪತ್ತೈದು ಜನ ಅಥವಾ ಟ್ವೆಂಟಿ ಫೈವ್ ಸ್ಟೂಡೆಂಟ್ಸ್ ಯಾವ ಒಂದು ಫ್ಲೇವರ್ ಅನ್ನ ಇಷ್ಟ ಪಡ್ತಾ ಇದ್ದಾರೋ, ವೆನಿಲಾ ಫ್ಲೇವರ್ ಅನ್ನ ಇಷ್ಟ ಪಡ್ತಾ ಇದ್ದಾರೋ ಅಂತ ಅರ್ಥ, ಹೌದಾ? ಬಹಳ ಜನ ಸ್ಟೂಡೆಂಟ್ ಇದೇನೋ ಪರ್ಸೆಂಟೇಜ್ ಒಳಗೈತಿ, ಎಷ್ಟು ಜನ ಏನು ಅಂತ ಗೊತ್ತಾಗ್ತಾ ಇಲ್ಲ ನಮಗ. ಅದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬಹುದು. ನೂರಕ್ ಐವತ್ ಜನ ಅಥವಾ ನೂರಕ್ಕ ಇಪ್ಪತ್ತೈದು ಜನ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೇಕು, ರೈಟ್? ಸೊ ಹಾಗಾಗಿ ನೋಡ್ರಿ ಇಲ್ಲಿ ಈಗ ಏನಾಯ್ತು, ಇದನ್ನ ಏನ್ ಮಾಡ್ಬೋದು, ಟ್ವೆಂಟಿ ಫೈವ್ ಒನ್ ಜಾ ಟ್ವೆಂಟಿ ಫೈವ್ ಫೋರ್ ಜಾ, ಹೌದಾ? ಇದೆಷ್ಟು ಬಂತು? ಒನ್ ಬೈ ಫೋರ್ ಬಂತು. ಸೊ ಇದೆಷ್ಟಾಯ್ತು? ಸೊ ನೈಂಟಿ ಅಂತ ಬಂದಿದೆ ಆನ್ಸರ್, ನೋಡೋಣಂತ ಫಸ್ಟ್, ಹೌದಾ? ಸೊ ತ್ರೀ ಸಿಕ್ಸ್ಟಿ ಡಿಗ್ರಿಗೆ ಕನ್ವರ್ಟ್ ಅಂದ್ರೆ ಡಿಗ್ರಿಗೆ ನಾನು ಕನ್ವರ್ಟ್ ಮಾಡ್ಬೇಕಂದ್ರ ಅದನ್ನ ತ್ರೀ ಸಿಕ್ಸ್ಟಿಗೆ ಇದನ್ನ ಏನ್ ಮಾಡ್ಬೇಕು, ಇಂಟು ಮಲ್ಟಿಪ್ಲೈ ಮಾಡ್ಬೇಕು. ಸೊ ಫೋರ್ ಒನ್ ಜಾ ಫೋರ್ ನೈನ್ ಜಾ three sixty sorry thirty six, ಇದು zero. Okay, so exactly ninety degree ಅಂತ ಬಂತು, ರೈಟ್? ಕರೆಕ್ಟಾ? ನೆಕ್ಸ್ಟ್ ಅಗೇನ್ ಮತ್ತೆ ನನಗೀಗ ಟ್ವೆಂಟಿ ಫೈವ್ ಪರ್ಸೆಂಟ್ ಐತಿ, ಹೌದಾ? ಟ್ವೆಂಟಿ ಫೈವ್ ಪರ್ಸೆಂಟ್ ಐತಿ, ಬಟ್ ಇದನ್ನೇನ್ ಕ್ಯಾಲ್ಕುಲೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಇದು ಕೂಡ ನಮ್ಗೆ ಎಷ್ಟು ಬರ್ತೈತಿ ಆನ್ಸರ್? ನೈಂಟಿ ಡಿಗ್ರಿನ ಬರ್ತೈತಿ, ಹೌದಾ? ಸೊ ಒನ್ ಏಯ್ಟಿ ಬಂತು, ನೈಂಟಿ ಡಿಗ್ರಿ ಬಂತು, ಇದು ಕೂಡ ನನಗ ನೈಂಟಿ ಡಿಗ್ರಿ ಬಂತು, ರೈಟ್? ಅರ್ಥ ಆಯ್ತು ಇದು? ನೆಕ್ಸ್ಟ್ ಇವಾಗ ನಾನು ಯಾವ ರೀತಿ ಒಂದು ಇದನ್ನ Pie chart ಅನ್ನ ಹಾಕ್ತೇನಿ ಅಂತ ನೋಡ್ರಿ ಫಸ್ಟ್. ಈಗ ನೋಡ್ರಿ, ಈಗ ಒಂದು Pie chart ಮಾಡ್ಲಿಕ್ಕೆ ಫಸ್ಟ್ ನಾವ್ ಏನ್ ಮಾಡ್ಬೇಕು, we have to draw the circle, ಹೌದಾ? ಸರ್ಕಲ್ ಅನ್ನ ಡ್ರಾ ಮಾಡಿದ್ವಿ. ಈಗ ಏನ್ ಮಾಡ್ತೇನೆ ನಾನು, ಜಸ್ಟ್ ನಿಮ್ಗೆ ರಫ್ ಅನ್ನ ತೋರಿಸ್ತಾ ಇದ್ದೀನಿ ನಾನು, ಯಾಕಂದ್ರೆ ನಿಮ್ಗೆ ಅಷ್ಟು ಕ್ರಿಯೇಟ್ ಮಾಡುವಂಥದ್ದು ಏನಿಲ್ಲ ಕೊಟ್ಟಿಲ್ಲ ಅವರು, ಹೌದಾ? ಸೊ ಈಗ ಒಂದ್ ಲೈನ್ ಅನ್ನ ತಗೊಂಡೆ ನಾನು, ಹೌದಾ? ಸೊ ಈಗ ಏನಾಯ್ತು, ನಿಮ್ದೊಂದು ಈ ಪ್ರೊಟ್ರಾಕ್ಟರ್ ಅನ್ನ ಇಲ್ಲಿ ಇಟ್ಟು ಒನ್ ಏಯ್ಟಿ ಎಲ್ ಬರ್ತೈತೆ ಅಂತ ನಿಮ್ಗೆ ಅಂದಾಜ್ ಗೊತ್ತಾಗ್ಬೋದು. ಈಗ ಒನ್ ಏಯ್ಟಿ ಎಕ್ಸಾಕ್ಟ್ಲಿ ಇಲ್ಲಿ ಬರ್ತೈತೆ ನನಗೀಗ, ಹೌದಾ? ಒನ್ ಏಯ್ಟಿ ಮೀನ್ಸ್ ಏನದು, ಸರಳ ಕೋನ ಅಂತ ಆಗತ್ತೆ, ಹೌದಾ? ಎಕ್ಸಾಕ್ಟ್ಲಿ ಏನ್ ಬಂತು, ಒನ್ ಏಯ್ಟಿ ಈ ರೀತಿ ಬರ್ತೈತಿ, ಹೌದಾ? ಅದರ್ ನೆಕ್ಸ್ಟ್ ನಾನ್ ಮತ್ತಿಲ್ಲಿ ಕೋನ ಮಾಪಕವನ್ನ ಅಥವಾ ಪ್ರೋಟ್ರಾಕ್ಟರ್ ಅನ್ನ ಇಟ್ಟೆ ಅಂತಂದ್ರ ಎಕ್ಸಾಕ್ಟ್ಲಿ ನೈಂಟಿ ಡಿಗ್ರಿ ಅಂದ್ರ ಇಲ್ಲಿ ಬಂದ್ಬಿಡ್ತೈತಿ, ಹೌದಾ? ಅಗೇನ್ ಇದು ಉಳಿದಿದ್ದು ನೈಂಟಿ ಡಿಗ್ರಿ, ಹೌದಾ? ಇದು ನಮ್ಮ ಒಂದು ಏನಾಗತ್ತ Pie chart. ನಿಮ್ಗೆ ಇದನ್ನ ಈ ರೀತಿ ಕಲರ್ ಅನ್ನ ಕೊಟ್ಟಿರ್ತಾರ ಅವರು, ಹೌದಾ? ಕಲರ್ ಇರ್ತೈತಿ, ರೈಟ್? ಸೊ ಹಾಗಾದ್ರೆ ಇದು ಯಾವ ಫ್ಲೇವರ್ ಇದು? ಇದು ಚಾಕ್ಲೇಟು, ಇದು ವೆನಿಲಾ, ಆಮೇಲೆ ಇದು ಅದರ್ಸ್ ಅಂತ ಇದೆ. ಈ ರೀತಿ ನಾವು ಒಂದು Pie chart ಅನ್ನ ಕ್ರಿಯೇಟ್ ಮಾಡಬಹುದು. But we have to Convert the data into in terms of first degree ಒಳಗ ಅದನ್ನ ಕನ್ವರ್ಟ್ ಮಾಡಿದ ಮೇಲೇನೆ ನಮಗೆ ಏನಾಗತ್ತ, Pie chart ಅನ್ನು ನಾವು ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತೈತಿ, ರೈಟ್? ಹಾಗಾದ್ರೆ ನೆಕ್ಸ್ಟ್ ಹೋಗೋಣ ಈಗ. ಓಕೆ, ಅದಕ್ಕಿಂತ ನೆಕ್ಸ್ಟ್ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಇಲ್ಲಿ Pie chart ಅಂದ್ರೆ ಯಾವ ರೀತಿ ಇರ್ತೈತಿ ಒಂದ್ಸಲ ತೋರಿಸ್ತೇನೆ ನೋಡ್ರಿ ನಾನು. ಇಲ್ಲೊಂದಿದೆ, ಹೌದಾ? ಕಾಣಿಸ್ತಾ ಇದೆ ಅನ್ಕೋತೀನಿ, ರೈಟ್? ಹ್ಮ್ ಇಲ್ಲೇ ನೋಡ್ರಿ, ಎಕ್ಸಾಕ್ಟ್ಲಿ ನಾನು ಇವಾಗ ಆಗಲೇ ತೋರ್ಸಿದಲ್ಲ ನಿಮ್ಗ, ಎಕ್ಸಾಕ್ಟ್ಲಿ ಇಲ್ಲೇ ನೈನ್ ಒನ್ ಏಯ್ಟಿ ಇಲ್ಲಿದೆ ನಮಗ, ಹೌದಾ? ಇಲ್ಲಿ ಏನಾಗಿದೆ, ನೈಂಟಿ ನೈಂಟಿ ಅಂತ ಇಲ್ಲಿ ತಗೊಂಡಿದ್ದಾರೆ ಅವ್ರು, ಕರೆಕ್ಟ್? ಸೊ ಇಲ್ಲಿ ಏನಾಗಿದೆ, ನೈಂಟಿ ಡಿಗ್ರಿ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡ್ತೈತಿ, ಹೌದಾ? ಇದನ್ನ ಚೂರು ಸ್ಟ್ರೇಟ್ ಮಾಡ್ತೇನೆ ನೋಡ್ರಿ, ಹೌದಾ? ಕಾಣಿಸ್ತಾ ಇದೆ? ಇನ್ನು ಸ್ವಲ್ಪ ದೊಡ್ಡದ್ ಮಾಡ್ತಾ ಇದ್ದೀನಿ, ಹೌದಾ? ಈಗ ಇಲ್ಲಿಂದ ಇಲ್ಲಿವರೆಗೂ ನೈಂಟಿ ಡಿಗ್ರಿ, ಇಲ್ಲಿಂದ ಇಲ್ಲಿವರೆಗೂ ನೈಂಟಿ ಡಿಗ್ರಿ, ಇನ್ ಹಾಫ್ ಉಳಿದಿರೋದು ಏನಾಗುತ್ತ, ಒನ್ ಏಯ್ಟಿ ಡಿಗ್ರಿ ಅಂತ ಇದೆ, ಹೌದಾ? ಸೊ ನಾನು ಇಲ್ಲಿ ಏನ್ ಮಾಡ್ಬೋದು, ಆಂಗಲ್ ಅನ್ನ ಚೇಂಜ್ ಮಾಡ್ಬೋದು. ಕಾಣಿಸ್ತಾ ಇದೆ ಇಲ್ಲಿ? ನಾನು ಅಕಾರ್ಡಿಂಗ್ ಟು ಇಲ್ಲಿ ನಾನು ಆಂಗಲ್ ಅನ್ನ ಚೇಂಜ್ ಮಾಡಿದ ಹಾಗೆ ಅಲ್ಲಿ ಪೈ Pie chart ಕೂಡ ನಮ್ಗೆ ಏನಾಗ್ತಾ ಇದೆ, ಚೇಂಜ್ ಆಗ್ತಾ ಇದೆ, ಹೌದಾ? ಕಾಣಿಸ್ತಾ ಇದೆ? ಅಲ್ಲಿ ನೋಡ್ತಾ ಇದ್ದೀರಿ, ಕಾಣಿಸ್ತಾ ಇದೆ, ರೈಟ್? ಹೌದಾ? ಕಾಣಿಸ್ತಾ ಇದೆ? ಇದನ್ನ ಕಡಿಮೆ ಮಾಡಿದೆ ಅಂದ್ರೆ ಇಲ್ಲಿ ಬರ್ತೈತಿ, ರೈಟ್? ಹೌದಾ? ಕಾಣಿಸ್ತಾ ಇದೆ? ಈಗ ಇದನ್ನ ಜಾಸ್ತಿ ಮಾಡ್ತೇನೆ ನೋಡ್ರಿ, ರೈಟ್? ಕಾಣಿಸ್ತಾ ಇದೆ, ಹೌದಾ? ಈ ರೀತಿ ನಾವು ಒಂದು Pie chart ಅನ್ನ ಕ್ರಿಯೇಟ್ ಮಾಡಬಹುದು, ಹೌದಾ? ಅದರ ಜೊತೆಗೆ ಒಂದ್ ಒಂದೇ ಇದ್ರೊಳಗ್ ನಿಮ್ಗ ಬಾರ್ ಗ್ರಾಫು ಮತ್ತ Pie chart ಅನ್ನೋದು ಯಾವ ರೀತಿ ಬರ್ತೈತಿ ನೋಡ್ರಿ ಇಲ್ಲೇ, ಹೌದಾ? ಇಲ್ಲಿ ಏನಾಗಿದೆ, ಫಸ್ಟ್ ನಾನು ಏನ್ ಮಾಡ್ತೀನಿ, ಬಾರ್ ಗ್ರಾಫು Pie chart ಅನ್ನ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಡಾಟಾಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ three five one three one two one four four two five two three ಅಂತ ಇದೆ. ಅಂದ್ರ ಇಲ್ಲಿ ಎನ್ ಈಕ್ವಲ್ ಟು ಥರ್ಟೀನ್ ಅಂದ್ರ ಥರ್ಟೀನ್ ಡಾಟಾಗಳನ್ನ ಕೊಟ್ಟಿದ್ದಾರೆ ಇಲ್ಲಿ, ಹೌದಾ? ಹಾಗಾಗಿ ನನ್ಗೆ ಇಲ್ಲಿ ಏನಾಗ್ಬೇಕೀಗ, ಬಾರ್ ಚಾರ್ಟ್ ಅನ್ನ ಫಸ್ಟ್ ತೋರಿಸ್ತೇನೆ, ಯಾಕಂದ್ರ ನೀವು ಆಲ್ರೆಡಿ ಬಾರ್ ಚಾರ್ಟ್ ಅನ್ನ ಕಲ್ತಿದ್ದೀರಿ, ಹೌದಾ? ಹಾಗಾದ್ರೆ ಬಾರ್ ಚಾರ್ಟ್ ಅಂತ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ಬಾಕ್ಸ್. ಆ ಬಾಕ್ಸ್ ಅನ್ನ I click here, okay? Bar graph ಬಂತು, ಇದು ಬಾರ್ ಚಾರ್ಟ್ ಬಂತು. ಇಲ್ಲಿ ಏನಾಗತ್ತ, ತ್ರೀ ಎಷ್ಟಿದಾವ್ ನೋಡ್ರಿ ಇಲ್ಲಿ, one two three, three times three ಇರೋದ್ರಿಂದ ಇದನ್ನ ಅಪ್ ಟು ತ್ರೀ ವರೆಗೂ ಅದನ್ನ ಏನ್ ಮಾಡಿದಾರ, ಬಾರ್ ಗ್ರಾಫ್ ಅನ್ನ ಡ್ರ್ಯಾಗ್ ಮಾಡಿದ್ದಾರೆ, ರೈಟ್? ಅದಾದ್ಮೇಲೆ ಟೂ ಎಷ್ಟು ಟೈಮ್ಸ್ ಇದೆ ನೋಡ್ರಿ, ಒನ್ ಟೂ ತ್ರೀ, ಅದು ಕೂಡ ತ್ರೀ ಟೈಮ್ಸ್ ಇರೋದ್ರಿಂದ ಈ ರೀತಿ ಇದೆ. ಆಮೇಲೆ ನೆಕ್ಸ್ಟ್ ಬರೋದು ತ್ರೀ, ತ್ರೀ ಕೂಡ ಒನ್ ಟೂ ತ್ರೀ, ಹೌದಾ? ಆಮೇಲೆ ಒನ್ ಸ್ಟಾರ್ಟಿಂಗ್ ಒನ್ ಕೂಡ ನಮಗಿಲ್ಲೇ ತ್ರೀ ಆಗಿದೆ, ಹೌದಾ? ನೆಕ್ಸ್ಟ್ ಫೋರ್ ಎಷ್ಟು ಟೈಮ್ ಇದೆ ನೋಡ್ರಿ, ಒನ್ ಟೂ ಅಂದ್ರ ಎರಡ್ ಎರಡ್ ಸತಿ ಬಂದಿದೆ. ಹಾಗಾಗಿ ಇದನ್ನ ಎಕ್ಸಾಕ್ಟ್ ಟೂ ದವರೆಗೂ ಡ್ರ್ಯಾಗ್ ಮಾಡಿದಾರು. ಅದ್ರ ನೆಕ್ಸ್ಟ್ ಫೈವ್ ಎಷ್ಟಿದೆ ನೋಡ್ರಿ, ಒನ್ ಟೂ ಅಂತ ಇದೆ, ರೈಟ್? ಹೌದಾ? ಇಲ್ಲೇ ನೋಡ್ರಿ, ನನಗೆ ಮತ್ತಿಲ್ಲೇ ನ್ಯೂ ಡಾಟಾ ಅಂತ ಕೊಟ್ರ ಅಲ್ಲಿ ಡಾಟಾ ಅಕಾರ್ಡಿಂಗ್ ಟು ಅಲ್ಲಿ ಏನ್ ಡಾಟಾ ಚೇಂಜ್ ಆಗ್ತಾ ಇದೆ, ಅದ್ರ ಜೊತೆಗೆ ನನಗಿಲ್ಲೇ ಬಾರ್ ಗ್ರಾಫ್ ಕೂಡ ಚೇಂಜ್ ಆಗ್ತಾ ಇದೆ. ನಂಗೆ ಇಲ್ಲಿ ಬೇಕಂದ್ರ ನಾನು ಇಲ್ಲಿ ಇನ್ನೂ ಕೂಡ ಇಲ್ಲಿ ಏನ್ ಮಾಡ್ಬೋದು ಹೇಳ್ರಿ, ಡಾಟಾಗಳ ನಂಬರ್ಸ್ ಗಳನ್ನ ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಕಾಣಿಸ್ತಾ ಇದೆ ನಾನು ಯಾವ ರೀತಿ ಕಡಿಮೆ ಮಾಡ್ತಾ ಇದ್ದೀನಿ, ಹೆಚ್ಚು ಮಾಡ್ತಾ ಇದ್ದೀನಿ, ಅದ್ರ ತಕ್ಕ ಹಾಗೆ ಅಲ್ಲಿ ಏನಾಗ್ತಾ ಇದೆ, it will changes. Okay, ಕರೆಕ್ಟಾ? ಹೌದಾ? ಇದ್ರ ಇದರಾಗೆ ನಾನು ಏನ್ ಮಾಡ್ತೀನಿ, ಈಗ Pie chart ಅನ್ನ ತೋರಿಸ್ತಾ ಇದ್ದೀನಿ, ಹೌದಾ? Pie chart ಅನ್ನ ಇಲ್ಲಿ ನೋಡ್ರಿ, ಇಲ್ಲೇ ಕಲರ್ಸ್ ತೋರಿಸ್ತಾ ಇದ್ದಾರೆ, ಹೌದಾ? ಇದು ಎಕ್ಸಾಕ್ಟ್ಲಿ ಅಷ್ಟು ಕ್ಯಾಲ್ಕುಲೇಷನ್ ಇಲ್ಲ, ವಿತ್ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಇದನ್ನ ತೋರಿಸಿದೆ, ಹೌದಾ? ಇದು ನಮ್ಮ ಏನಾಗಿತ್ತು ಹೇಳ್ರಿ, ಇದು Pie chart ಅನ್ನ. ಸೊ ಈಗ ನಾವು let us ಎಲ್ಲಿ ಏನ್ ಮಾಡ್ಬೇಕು, ನಾವೀಗ ಅಭ್ಯಾಸವನ್ನ ಬಿಡಿಸ್ಲಿಕ್ಕೆ ಅಥವಾ ಎಕ್ಸರ್ಸೈಸ್ ಅನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡೋಣ ಅಂತ, ಹೌದಾ? ಯಾವ ರೀತಿ ಇದೆ ಏನು ಅಂತ ಹೇಳಿ. We are going to solve the exercise four point one. Okay, exercise exercise four point one, ಹೌದಾ? First I can read questions. Okay, first question ಏನಿದೆ ನೋಡೋಣ. ಫಸ್ಟ್ ಕ್ವಶನ್ ಏನಿದೆ? A survey was made to find the type of music that a certain group of young people liked in a liked in a one second, question ಓದ್ತಾ ಇದ್ದೀನಿ. Liked in a city. Adjoining pie chart shows the finding of this survey. ಹೌದಾ? ಅಲ್ಲಿ ಏನಾಗಿದೆ, ಒಂದಿಷ್ಟು ಅಲ್ಲಿ ಏನಾಗ ಒಂದು ಸಿಟಿ ಒಳಗ ಅವ್ರು ಯಾವ್ಯಾವ ತರ ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಾರೋ ಅದನ್ನ ಒಂದಿಷ್ಟು ಸರ್ವೆ ಮಾಡಿ ಅದರದ್ದು ಒಂದು Pie chart ಅನ್ನ ಕ್ರಿಯೇಟ್ ಮಾಡಿದ್ದಾರೆ, ಹೌದಾ? ಆ Pie chart ಅನ್ನ ಕ್ರಿಯೇಟ್ ಮಾಡಿದ್ರ ಮೇಲೆ ನಾವ್ ಏನ್ ಮಾಡ್ಬೇಕೀಗ, ಕ್ವಶನ್ ಅನ್ನ ಕ್ವಶನ್ ಗೆ ಆನ್ಸರ್ ಅನ್ನ ಹೇಳ್ಬೇಕು, ರೈಟ್? ಸೊ ಒಂದ್ಸಲ ನಿಮ್ಮ ಬುಕ್ ಒಳಗ್ ತೋರಿಸ್ಲಿ ನಾನು, ಒಂದ್ ಸೆಕೆಂಡ್, ಇಲ್ಲೇ ಇದೆ, ಕನ್ಫ್ಯೂಷನ್ ಬೇಡ, ಹೌದಾ? ಒಂದ್ ಸೆಕೆಂಡ್, ಎಕ್ಸರ್ಸೈಸಿಗೆ ಹೋಗೋಣ. ಹ್ಮ್ ರೈಟ್, ಹಾ, ಇಲ್ಲಿದೆ ನೋಡ್ರಿ, ಕಾಣಿಸ್ತಾ ಇದೆ. A survey was made to find the type of music that a certain group of young people liked in a city. Adjoining pie chart shows the finding of this survey. ಹೌದಾ? ಅಲ್ಲಿ ಆ ಸರ್ ಆ Pie chart ಏನ್ ಮಾಡ್ತಾ ಇದೆ, ಆ ಸರ್ವೆಯನ್ನ ಎಷ್ಟೆಷ್ಟ್ ಯಾವ್ಯಾವ ಜನ ಏನೇನ್ ಯಾವ ಟೈಪ್ ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಾರೋ ಅನ್ನೋದನ್ನದು ತೋರಿಸ್ತಾ ಇದೆ. ಸೊ ಆ Pie chart ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮ್ಗ. ಇಲ್ಲಿ forty percent light music. Light music means ಏನಾಗತ್ತೆ ಹೇಳ್ರಿ ನಮಗ? ಸುಗಮ ಸಂಗೀತ ಅಂತಾರ ಗೊತ್ತಾ? ಹೌದಾ? ಲೈಟ್ ಮ್ಯೂಸಿಕ್ ಮೀನ್ಸ್ ಸುಗಮ ಸಂಗೀತ. ಇಲ್ಲಿ ಏನಾಗತ್ತ, ಟ್ವೆಂಟಿ ಪರ್ಸೆಂಟ್ ಏನಾಗುತ್ತೆ, ಸೆಮಿ ಕ್ಲಾಸಿಕಲ್, ಶಾಸ್ತ್ರೀಯ ಸಂಗೀತದೊಳಗ ಅರೆ ಶಾಸ್ತ್ರೀಯ ಸಂಗೀತ, ಹೌದಾ? ಅದನ್ನ ಸೆಮಿ ಕ್ಲಾಸಿಕಲ್. ಆಮೇಲೆ ನೆಕ್ಸ್ಟ್ ಕ್ಲಾಸಿಕಲ್ ಟೆನ್ ಪರ್ಸೆಂಟ್ ಅಂದ್ರೆ ಎಷ್ಟಾಗತ್ತೆ ಹೇಳ್ರಿ? ಇಲ್ಲಿ ಕ್ಲಾಸಿಕಲ್ ಮೀನ್ಸ್ ಶಾಸ್ತ್ರೀಯ ಸಂಗೀತವನ್ನ ಓನ್ಲಿ ಅಂದ್ರ ನೂರಕ್ ಹತ್ತು ಜನ ಅಷ್ಟೇ ಕ್ಲಾಸಿಕಲ್ ಅನ್ನ ಲೈಕ್ ಮಾಡ್ತಾರು. ನೂರಕ್ಕ ಇಪ್ಪತ್ percent twenty percent semi classical music ಅನ್ನ ಇಷ್ಟಪಡ್ತಾರು. ನೂರಕ್ಕ ನಲ್ವತ್ ಜನ ಅಥವಾ ನಲ್ವತ್ ಪರ್ಸೆಂಟ್ ಎಷ್ಟಾಗತ್ತ, ಲೈಟ್ ಮ್ಯೂಸಿಕ್ ಮೀನ್ಸ್ ಸುಗಮ ಸಂಗೀತ ಅಂತ ಕರಿತೀವಿ. ಇನ್ ಲಾಸ್ಟ್ ಉಳಿದಿದ್ದ ಫೋಕ್ ಫೋಕ್ ಮ್ಯೂಸಿಕ್ ಅಂದ್ರೆ ಜಾನಪದ ಸಂಗೀತವನ್ನ ಇಷ್ಟಪಡೋರು ಎಷ್ಟು ಜನ ಇದ್ದಾರೋ, ಥರ್ಟಿ ಪರ್ಸೆಂಟ್ ಅಂತ ಇದ್ದಾರೆ, ಹೌದಾ? From this pie chart answer the following. ಆ ಒಂದು Pie chart ಅನ್ನ ಯೂಸ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕು, ಈ ಕೆಳಗಿನ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು. ಫಸ್ಟ್ ಕ್ವಶನ್ ಏನಿದೆ, if twenty people liked classical music, how many young people were survived? ಅಂದ್ರ ಅಂದ್ರ ಸರ್ವೆ ಸರ್ವೆ ಮಾಡಲಾಗಿದೆ ಅಂತ ಅಂತೇವಲ್ಲ, ಹಾಗಾಗಿ ಅಲ್ಲೇನಾಗಿದೆ, ನಾನು ಇಲ್ಲಿ ಬಿಡಿಸ್ತೇನೆ ನೋಡ್ರಿ ಒಂದ್ ಸೆಕೆಂಡ್. ಇಲ್ಲಿ ಏನಾಗಿದೆ, if if twenty people liked classical, first ನಾವೇನ್ ಮಾಡ್ಬೇಕು, ಕ್ಲಾಸಿಕಲ್ ಅಂದ್ರ ಟೆನ್ ಪರ್ಸೆಂಟ್ ಅಷ್ಟೇ ಇದೆ. ನಾನು ಫಸ್ಟ್ ಒಂದು ಡೈಗ್ರಾಮ್ ಅನ್ನ ಹಾಕ್ಬಿಡ್ತೇನೆ, ಅಂದ್ರೆ ನನಗ ಕನ್ಫ್ಯೂಸ್ ಆಗುದಿಲ್ಲ, ಹೌದಾ? ಸೊ ಏನಾಗಿದೆ ಇಲ್ಲಿ ಈ ರೀತಿ ಒಂದು Pie chart ಅನ್ನ ಕೊಟ್ಟಿದ್ದಾರೆ, ಹೌದಾ? ಸೊ ಫಸ್ಟ್ ಇಲ್ಲಿ ಏನಾಗಿದೆ, ಇಲ್ಲಿಂದ ಇಲ್ಲಿವರೆಗೂ, ಹೌದಾ, ಸ್ವಲ್ಪ ಜಾಸ್ತಿ ಇದ್ದದ್ದು ಏನಾಗಿದೆ, ಫಾರ್ಟಿ ಪರ್ಸೆಂಟ್ ಏನಾಗಿದೆ, ಲೈಟ್ ಮ್ಯೂಸಿಕ್ ಅಂತ ಆಗಿದೆ, right? Next twenty percent semi classical ಅಂತ ಆಗಿದೆ. ಜಸ್ಟ್ ನಾನು ಎಸ್ ಕಾಮ ಸಿ ಅಂತ ಮಾಡ್ತೀನಿ, ರೈಟ್? ನೆಕ್ಸ್ಟ್ ಇಲ್ಲಿ in only ten percent classical ಆಗಿದೆ, ರೈಟ್? ನೆಕ್ಸ್ಟ್ ಥರ್ಟಿ ಇನ್ ಉಳಿದಿರ್ತಕ್ಕಂತ ಈ ಥರ್ಟಿ ಪರ್ಸೆಂಟ್ ಏನಾಗಿದೆ, ಫೋಕ್ ಆಗಿದೆ. ಫೋಕ್ ಫೋಕ್ ಮ್ಯೂಸಿಕ್ ಮೀನ್ಸ್ ಜಾನಪದ, ಹೌದಾ?
ಇಲ್ಲೇ ಟೆನ್ ಪರ್ಸೆಂಟ್, ರೈಟ್? ಇದು ಟ್ವೆಂಟಿ ಪರ್ಸೆಂಟ್ ಅಂತ ಇದೆ, ರೈಟ್? ಸೊ ಹಾಗಾದ್ರೆ ನನ್ನ ಫಸ್ಟ್ ಕ್ವಶನ್ ಏನಾಗಿದೆ? ಫಸ್ಟ್ ಕ್ವಶನ್ ನೋಡ್ರಿ, if twenty people liked classical music, how many young people were survived? ಹೌದಾ? ಸೊ ಇಲ್ಲಿ ಕ್ಲಾಸಿಕಲ್ ಮೀನ್ಸ್ ನನಗೆ ಇಲ್ಲಿ ಏನಾಗಿದೆ, ಟೆನ್ ಪರ್ಸೆಂಟ್ ಇದೆ, ಹೌದಾ? ಬಟ್ ಇದ್ರ ಟೆನ್ ಪರ್ಸೆಂಟ್ ಅಂದ್ರೆ ಹತ್ತು ಜನ ಅನ್ನುವಂತ ಒಂದು ಭಾವನೆ ಇರ್ತೈತಿ ನಿಮ್ಗೆ. ಹತ್ತು ಜನ ಅಲ್ಲದು ನೂರಕ್ ಹತ್ತು ಜನ ಅಂದಂಗ ಅದ, ಹೌದಾ? ಇಲ್ಲಿ ಏನಾಗಿದೆ, ಟೆನ್ ಪರ್ಸೆಂಟ್ ಮೀನ್ಸ್ ಎಷ್ಟಾಗಿದೆ, ಹೌದಾ? ನೂರಕ್ ಹತ್ತು ಜನ. ಬಟ್ ಅಲ್ಲಿ ಏನಾಗಿದೆ, ಇಪ್ಪತ್ತು ಜನ ಕ್ಲಾಸಿಕಲ್ ಮ್ಯೂಸಿಕ್ ಅನ್ನ ಲೈಕ್ ಮಾಡ್ತಾ ಇದ್ದಾರೆ, ಹೌದಾ? ಸೊ ನಾನ್ ನಿಮ್ಗೆ ಅರ್ಥ ಆಗುವಾಗ ಏನಂದ್ರ, ನೂರ್ ಹಂಡ್ರೆಡ್ ಪೀಪಲ್ ಒಳಗ ಎಷ್ಟು ಜನ, ಟೆನ್ ಪೀಪಲ್ ಏನಾಗತ್ತೆ ಹೇಳ್ರಿ, ಈ ಕ್ಲಾಸಿಕಲ್ ಮ್ಯೂಸಿಕ್ ಅನ್ನ ಇಷ್ಟಪಡ್ತಾರೆ, ರೈಟ್? ಹಾಗಾದ್ರೆ ಅವ್ರು ಕೇಳಿರುವಂತ ಕ್ವಶನ್ ಏನಾಗಿದೆ, ಟ್ವೆಂಟಿ ಪೀಪಲ್ ಲೈಕ್ ಮಾಡಿದ್ರ ಟೋಟಲ್ ಸರ್ವೆ ಆದಂತ ಜನ ಎಷ್ಟು ಅಥವಾ ಪೀಪಲ್. ಈಗ ಹತ್ತು ಜನ, ನೂರಕ್ ಹತ್ತು ಜನ ಟೂ ಹಂಡ್ರೆಡ್ ಅಂತ ಆನ್ಸರ್ ಬರ್ತಾ ಇದೆ ನನಗ M D R S Navalgund, ಹೌದಾ? ನೋಡೋಣ, let's see. Okay, so ಈಗ ಹತ್ ಹತ್ತು ಜನ ಇದ್ದಾಗ ನೂರು ಜನರಲ್ಲಿ ಹತ್ತು ಜನ ಕ್ಲಾಸಿಕಲ್ ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಾರಂತ ನಮಗ್ ಹೇಳ್ಬಿಟ್ಟಿದ್ದಾರೆ. ಬಟ್ ಅವ್ರ ಕ್ವಶನ್ ಏನಾಗಿದೆ, ಇನ್ಕೆ ಅಲ್ಲಿ ಇಪ್ಪತ್ತು ಜನ ಇಷ್ಟ ಪಡ್ತಾ ಇದಾರಂದ್ರ ಇಲ್ಲಿ ಸರ್ವೆ ಆಗಿರ್ತಕ್ಕಂತ ಜನ ಎಷ್ಟು ಅಥವಾ ಪೀಪಲ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಜಸ್ಟ್ ನಾನು ಈ ರೀತಿ ಬರೆದಾಗ ನಿಮ್ಗ ಏನಾಗಿರ್ಬೋದು ಹೇಳ್ರಿ, ಯೂನಿಟರಿ ಮೆಥಡ್ ಅಥವಾ ಏಕಾಂಶ ಪದ್ಧತಿ, ಎಕ್ಸ್ ವ್ಯಾಲ್ಯೂ ಅನ್ನ ಕಂಡು ಹಿಡಿತಾ ಇರ್ತೀರಿ, ಹೌದಾ? ಹಾಗಾಗಿ ಈ ರೀತಿ ಇಲ್ಲಿ ಕಂಡು ಹಿಡಿಬೇಕಂದ್ರ ನನಗೆ ಏನಾಗ್ಬೇಕಿದು, ಓರೆ ಗುಣಾಕಾರ ಆಗ್ಬೇಕು, ರೈಟ್? ಸೊ ಇದು ಕ್ವಶನ್ ಮಾರ್ಕ್ ಇರೋದನ್ನ ನೀವು ಎಕ್ಸ್ ಅಂತ ಇಟ್ಕೋಬಹುದು, ಕರೆಕ್ಟ್? ಹಾಗಾಗಿ ಎಕ್ಸ್ ಇಂಟು ಟೆನ್ ಅಂತ ಮಾಡೋಣ. ಇದು ಇದು ಮಲ್ಟಿಪ್ಲೈ ಆಗತ್ತ, ಹೌದಾ? ಯಾಕಂದ್ರೆ ಇದು ಓರೆ ಗುಣಾಕಾರ ಈ ರೀತಿ ಇದ್ದಾಗ, ರೈಟ್? ಅವಾಗ next twenty into hundred, twenty into hundred ಅಂತ ಆಗತ್ತ, ರೈಟ್? ಇವಾಗ ಏನ್ ಮಾಡ್ಬೇಕು, ಈ ಎಕ್ಸ್ ವ್ಯಾಲ್ಯೂವನ್ನ ಕಂಡು ಹಿಡಿತಾ ಇದ್ದೀನಲ್ಲ, X equal to twenty into hundred. ಈಗ ನೀವು ಯಾವುದೇ ಒಂದು ವ್ಯಾಲ್ಯೂವನ್ನ ಕಂಡು ಹಿಡಿತಾ ಇದ್ರಿ, ನಾನು ಆಲ್ರೆಡಿ ನಿಮ್ಗ ಇದ್ರೊಳಗೆ ಹೇಳಿದ್ದೇನೆ, linear equations in one variable ಒಳಗು ಹೇಳಿದ್ದೇನೆ. ಯಾವ ಒಂದು ಟರ್ಮ್ ಅನ್ನ ಕಂಡು ಹಿಡಿತಾ ಇದ್ದೀರಿ ಅದರ ಪಕ್ಕಕ್ಕಿರುವಂತಹ ಟರ್ಮ್ ನಮಗ್ ಆಟೋಮೆಟಿಕ್ಲಿ ಈ ಕಡೆ ಹೋಯ್ತಂದ್ರೆ ಏನಾಗತ್ತ, ನಮಗದು ಮಲ್ಟಿಪ್ಲೈ ಪ್ಲೇಸ್ ಒಳಗಿದ್ದಿದ್ದು ಡಿವಿಷನ್ ಪ್ಲೇಸ್ ಒಳಗ್ ಬರ್ತೈತಿ, ರೈಟ್? ಟೆನ್ ಅಂತ ಬರ್ತೈತಿ, correct? So one zero one zero cancel, then we we get Two hundred. Twenty into ten is two hundred. ಹೌದಾ? ರೈಟ್, ಎಕ್ಸಾಕ್ಟ್ಲಿ. ಅಲ್ಲೇ ನನಗೆ ಆಲ್ರೆಡಿ ಆನ್ಸರ್ ಬಂದಿತ್ತು, ರಿಪ್ಲೈ ಬಂದಿತ್ತು. Thank you sir. Okay, ಅಲ್ಲೇ ಯಾರು ಆನ್ಸರ್ ಮಾಡಿದ್ರಿ? ನವಲ್ಗುಂದ್ ಅನ್ನೋ ಒಂದು ಇದು ಸ್ಕೂಲ್ ನಿಂದ ಆನ್ಸರ್ ಬಂತು ಟೂ ಹಂಡ್ರೆಡ್ ಅಂತ ಹೇಳಿ. ಹೌದಾ? ಹಾಗಾಗಿ ಏನಾಗಿತ್ತು ಅಂದ್ರ ಎರಡ್ನೂರು ಜನ ಸರ್ವೆ ಮಾಡಿದೊಳಗ ನಮ್ಗೆ ಏನಾಗಿತ್ತು, ಇಪ್ಪತ್ತು ಜನ ಯಾವ ಒಂದು ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಾ ಇದ್ರು ಹೇಳ್ರಿ? ಕ್ಲಾಸಿಕಲ್ ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಿದ್ರು. I hope understand this question and answer. ಅಂದ್ರೆ ಈ ಕ್ವಶನ್ ನಿಮ್ಗ ಫಸ್ಟ್ ಇದನ್ ಚೂರ್ ಅದನ್ನ ಏನ್ ಮಾಡ್ಬಿಟ್ಟಿದಾರು, ಒಂಚೂರು ಟ್ವಿಸ್ಟ್ ಮಾಡಿ ಕೊಟ್ಟಿದ್ದಕ್ಕ ಸಡನ್ ಆಗಿ ಅಂಡರ್ಸ್ಟ್ಯಾಂಡ್ ಆಗ್ಲಿಕ್ಕೆ ಒಂಚೂರು ಟೈಮ್ ತಗೋತೈತಿ. ಸೊ don't worry. ಹೌದಾ? ಹಾಗಾಗಿ ಇದನ್ನ ಈ ರೀತಿ ನಾವು ಬಿಡಿಸಿದ್ವಿ. ನಮ್ಮ ಫೈನಲ್ ಆನ್ಸರ್ ಎಷ್ಟು ಬಂತು? ಟೂ ಹಂಡ್ರೆಡ್ ಬಂತು. Okay, so let's move to second question. What is the second question? Second question is, uh, which type of music is likes, uh, uh, liked by the maximum number of people? ಹೌದಾ? ಯಾವ ಒಂದು ಮ್ಯೂಸಿಕ್ ಅತಿ ಹೆಚ್ಚು ಜನರಿಂದ ಇಷ್ಟಪಡ್ತಾ ಅಂದ್ರ ಇಷ್ಟಪಡ್ತಾ ಇದ್ದಾರ? ಹೌದಾ? ಅತ್ ಯಾವ ಒಂದು music? Very good, very good. ಯಾವುದು? ಯಾದವಾಡ್ ಸ್ಕೂಲ್ ಇಂದ ಬರ್ತಾ ಇದೆ, ಆಮೇಲೆ ಮೆಳ್ಳಿಗೇರಿ ಸ್ಕೂಲ್ ಇಂದ ರಿಪ್ಲೈ ಬರ್ತಾ ಇದೆ. Thank you, thank you so much. ಯಾವ್ದಂದ್ರ light music ಅನ್ನ ಇಷ್ಟ ಪಡ್ತಾ ಇದ್ದಾರು. ಹೌದಾ? ಲೈಟ್ ಮ್ಯೂಸಿಕ್ ಅನ್ನ ಇಷ್ಟ ಪಡ್ತಾ ಇಲ್ಲಿ ಏನ್ ನಮಗೆ ಏನು ಕ್ಯಾಲ್ಕುಲೇಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಇಲ್ಲಿ ಪರ್ಸೆಂಟೇಜ್ ವೈಸ್ ನೋಡಿದ್ರ ಇದು ಫಾರ್ಟಿ ಪರ್ಸೆಂಟ್ ಇರೋದ್ರಿಂದ ಇದನ್ನ we have to consider as a light music. ಹೌದಾ? ನೆಕ್ಸ್ಟ್ ಇದು second one. Okay, and third question is, if a cassette company were to make a thousand C Ds, how many of each type would they make? ಹೌದಾ? ಅವ್ರು ಏನ್ ಮಾಡ್ತಾ ಇದ್ರು, ಇನ್ ಕೇಸ್ ಒಂದು ಕ್ಯಾಸೆಟ್ ಕಂಪನಿಯವರು ಅವ್ರು ಈಗ ಏನ್ ಮಾಡ್ಬೇಕು, ಆ ಇದನ್ ಮಾಡ್ಬೇಕು, ಮೇ ಅವನ್ನ ಪ್ರೊಡ್ಯೂಸ್ ಮಾಡ್ಬೇಕು. ಯಾವ್ಯಾವ ಟೈಪ್ the music ಅನ್ನ ಲೈಕ್ ಮಾಡ್ತಾ ಇದಾರ ಸರ್ವೆ ಮಾಡಿದ್ರಲ್ಲ, ಹಾಗಾಗಿ ಎಷ್ಟ್ ಅವ್ರು ಏನ್ ಮಾಡ್ತಾ ಇದಾರ, ಈಗ ಸಾವಿರ ಜನ ಇದಾರಂದ್ರ ಅದ್ರೊಳಗ್ ಯಾವ್ಯಾವ ಟೈಪ್ ಅನ್ನ ಎಷ್ಟೆಷ್ಟು ಮಾಡ್ಬೇಕು ಅಂತ ಹೇಳ್ತಾ ಇದಾರೆ. ಫಸ್ಟ್ ಒನ್ ಬೈ ಒನ್ ನೋಡೋಣ. ಫಸ್ಟ್ ಇಲ್ಲಿ ಏನಾಗಿತ್ತ, ಫಸ್ಟ್ ಒನ್ ಇದೇನದ ಕ್ಲಾಸಿಕಲ್ ಅಂತ ತಗೊಂಡ್ ಜಸ್ಟ್ ಸಿ ಅಂತ ಕನ್ಸಿಡರ್ ಮಾಡ್ತೇನೆ. ಇದನ್ನ ಏನಂತ ಕನ್ಸಿಡರ್ ಮಾಡೋಣ, ಟೆನ್ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಕನ್ಸಿಡರ್ ಮಾಡ್ತೇನೆ. Ten percent means ten divided by hundred into how much, how much thousand. Okay, ಹೌದಲ್ಲ? ಥೌಸಂಡ್ ಅಲ್ಲ, ಇಲ್ಲಿ ಓವರ್ ಆಲ್ ತೌಸಂಡ್ ಇರೋದ್ರಿಂದ ಇದನ್ನ ತೌಸಂಡ್ ಅಂತ ಕನ್ಸಿಡರ್ ಮಾಡಿ. Two zero two zero cancel is equal to ಎಷ್ಟಾಯ್ತು, ಹಂಡ್ರೆಡ್ ಆಯ್ತು. Ten into ten is hundred. Next semi classical, semi classical two hundred ಅಂತ ಬಂತು. Okay, so semi classical twenty divided by hundred into thousand. Okay, So again two zero two zero cancel, we got two hundred. Okay, semi classical. Next, uh, light music. Okay, light music means, so ಇದನ್ನ ಸ್ವಲ್ಪ ನಾನು ರಬ್ ಮಾಡ್ಬೋದಾ? ಇದೇ ಡೈಗ್ರಾಮ್ ಅನ್ನ ರಬ್ ಮಾಡ್ಬಿಡ್ತೇನೆ, ಯಾಕಂದ್ರೆ ನನಗೆ ಲಾಸ್ಟ್ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ಲಿಕ್ಕೆ ನಿಮ್ಗೆ ಗೊತ್ತಾಗ್ಬೇಕು, ಹೌದಾ? ಲೈಟ್ ಮ್ಯೂಸಿಕ್ ಮೀನ್ಸ್ ಎಷ್ಟಿದೆ? Forty divided by hundred into thousand. Okay, so again two zero two zero cancel, we got four hundred answer. Next next ಇನ್ನೊಂದು ಯಾವ್ದು ಉಳಿತು? ಫೋಕ್, ಹೌದಾ? ಫೋಕ್ ಮೀನ್ಸ್ ಎಷ್ಟಿದೆ? ಥರ್ಟಿ ಇದೆ, right? Thirty divided by hundred, thirty percent means thirty divided by hundred into thousand. Okay, so two zero two zero cancel is three hundred. Okay, so ಹಾಗಾಗಿ ಇದನ್ನ ಒನ್ಸ್ ಅಗೇನ್ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡ್ರಿ. Hundred plus two hundred is three hundred, three hundred plus four hundred is seven hundred, seven hundred and plus three is three hundred is thousand. ಅಂದ್ರೆ ನಾವು ಮಾಡಿರ್ತಕ್ಕಂತ ಈ ಒಂದು ಪ್ರಾಬ್ ಇದೇನು ಸಾಲ್ವ್ ಮಾಡಿರ್ತಕ್ಕಂತ ಪ್ರಾಬ್ಲಮ್ ಕರೆಕ್ಟ್ ಆಗಿದೆ. ಅದ್ ಹಾಗಾದ್ರೆ ಆ ಕ್ಯಾಸೆಟ್ ಕಂಪ್ನಿಯವ್ರು ಏನ್ ಮಾಡ್ಬೇಕಾಯ್ತು? ಕ್ಲಾಸಿಕಲ್ ಸಿಡಿಗಳನ್ನ, ಮ್ಯೂಸಿಕ್ ಸಿಡಿಗಳನ್ನ ಹಂಡ್ರೆಡ್ ಅನ್ನ ಪ್ರೊಡ್ಯೂಸ್ ಮಾಡ್ಬೇಕು. ಇದು semi classical two hundred, light music ಅನ್ನ ಫೋರ್ ಹಂಡ್ರೆಡ್, ಫೋಕ್ ಮ್ಯೂಸಿಕ್ ಇರೋದನ್ನ ಏನ್ ಮಾಡ್ಬೇಕು? Three hundred. Over all total ಏನ್ ಮಾಡ್ಬೇಕು? ಥೌಸಂಡ್ ಸಿಡೀಸ್ ಗಳನ್ನ ಅವರು ಉತ್ಪಾದನೆ ಮಾಡ್ಬೇಕು. ಅಂದ್ರೆ ಅದನ್ನ ರೆಡಿ ಮಾಡ್ಬೇಕು ಅವ್ರು, ಹೌದಾ? ಸೊ ಇದು ನಮ್ಮ ಏನಾಗಿತ್ತು ಇವತ್ತಿನ ಫಸ್ಟ್ ಕ್ವಶನ್ ಏನಾಗಿತ್ತು related to the pie chart. I hope all of you understand this question and ಇದನ್ನ ಆನ್ಸರ್ ಅನ್ನ, ಹೌದಾ? ಸೊ ನಿಮ್ಮಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ನಂಗೆ ಕೇಳ್ಬೋದು ಅಥವಾ ಕ್ಲಿಯರ್ ಆಗಿದ್ರು ಹೇಳ್ಬೋದು, ಹೌದಾ? ನಿಮಗೆಲ್ಲರಿಗೂ ನಾನು ಹೇಳಿರ್ತಕ್ಕಂಥ ಪ್ರಾಬ್ಲಮ್ ಇದು ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಉಳಿದಿರ್ತಕ್ಕಂಥ ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೆಕ್ಸ್ಟ್ ಕ್ಲಾಸ್ ಒಳಗ ಕಂಟಿನ್ಯೂ ಮಾಡೋಣಂತ. ಸೊ ಇಲ್ಲಿವರೆಗೆ ಹೇಳಿರ್ತಕ್ಕಂಥ ಈ ಒಂದು ಸೆಷನ್ ನಿಮಗ ಎಲ್ಲ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಅನ್ಕೊಂಡು ಇವತ್ತಿನ ಸೆಷನ್ ಅನ್ನ ಮುಗಿಸ್ತಾ ಇದ್ದೀನಿ. Thank you, thank you once again. Jai Hind, Jai Karnataka ಮಾತೆ, ಜೈ ವಿದ್ಯಾಶಕ್ತಿ. Thank you once again.